ಸರ್, ಹೇಳಿ ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಇಲ್ಲಿ bescom ನಲ್ಲಿ ಹಿಂದೆ ಇದ್ದಂಥ ಎ ಇ ನಾಗಾರ್ಜುನರವರು ಈ ಗ್ರಾಮಕ್ಕೆ ಚಂದವನ್ನು ವಸೂಲಿ ಮಾಡಿ ಒಂದು ಸರ್ಕಾರಿ ಜಾಗದಲ್ಲಿ bescom ಕಟ್ಟಡವನ್ನು ಕಟ್ಟಿರುವುದಕ್ಕೆ ಈ ನಮ್ಮ ಗ್ರಾಮದ ದೊಡ್ಡಬಿಡ್ಕಲ್ನ ಎಲ್ಲ ವಾರ್ಡ್ನ ಮುಖಂಡರುಗಳು ಸೇರಿ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡು ಮತ್ತು ಅವ್ರು ಕರೆದು ಒಂದು ಅದ್ಧೂರಿಯಾಗಿ ಒಂದು ಸನ್ಮಾನವನ್ನು ಮಾಡಿ ಒಂದು ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ರು, ಅದಕ್ಕೆ ನಾನು ಬಂದಿದ್ದೀನಿ.
ಸರ್, ಡೈರಿ ಚುನಾವಣೆ ಇದೆ ಮೇ ಇಪ್ಪತ್ತೈದಕ್ಕೆ. ನಿಮ್ಮ ಎನ್ ಡಿ ಎ ವತಿಯಿಂದ ಅಭ್ಯರ್ಥಿಗಳ ಫೈನಲೈಸ್ ಯಾವಾಗ ಆಗುತ್ತೆ?
ಎನ್ ಡಿ ಎ ಅಭ್ಯರ್ಥಿ ಈಗ ಎರಡು ಮೂರು ಜನ ಇದ್ದಾರೆ ಎನ್ ಡಿ ಎದಲ್ಲಿ ನಿಲ್ಲಬೇಕು ಅನ್ನೋರು.
ಹ್ಞೂ
ನಾವು ಮೇಡಮ್ ಅವ್ರು ಕೂತು ಮಾತಾಡಿ, ಅವರು ಬ್ರೆಜಿಲ್ ಪ್ರವಾಸದಲ್ಲವ್ರೆ, ಸೋಮವಾರ ಬರ್ತಾರೆ.
ಹ್ಞೂ ಹ್ಞೂ
ಮಂಗಳವಾರ ಮತ್ತು ಅಥವಾ ಬುಧವಾರದಲ್ಲಿ ಫೈನಲ್ ಆಗ್ತದೆ ಎನ್ ಡಿ ಎ ಅಭ್ಯರ್ಥಿ.
ಕಾವೇರಿ ಕೃಷ್ಣಪ್ಪ ಅವರಿಗೆ ಅನೌನ್ಸ್ ಆಗಿದೆ, ಡಿ hanumanthaiah ಅವರಿಗೆ ಸಿಕ್ಕಿಲ್ಲ. ಡಿ hanumanthaiah ಅವ್ರನ್ನ ಕರ್ಕೊಂಬರ್ತಕ್ಕಂಥ ವ್ಯವಸ್ಥೆಗಳೇನಾದರೂ ಆಗುತ್ತಾ ನಿಮ್ಮ ಪಕ್ಷಕ್ಕೆ?
ನಾವು ಪಕ್ಷ ಬರ್ತಾರೆ ಅಥವಾ ಪಕ್ಷದಿಂದ ಟಿಕೆಟ್ ಕೊಡ್ತೀವಿ ಅಂತ ನಾವೇನು ಕಾದು ಕುಳಿತಿಲ್ಲ. ಆದರೆ ಅವ್ರು ಬಂದರೆ ಸ್ವಾಗತ ಮಾಡ್ತೀವಿ, ಎನ್ ಡಿ ಎ ಅಭ್ಯರ್ಥಿಯಾಗಿ ಮಾಡ್ತೀವಿ. ಒಂದು ವೇಳೆ ಅವ್ರು ಬರಲಿಲ್ಲ ಅಂದರೆ ನಾವು ಈಗಾಗಲೇ ಎನ್ ಡಿ ಎ ಅಭ್ಯರ್ಥಿನ ಗುರ್ತು ಮಾಡಿದ್ದೀವಿ, ಅವ್ರನ್ನ ಚುನಾವಣಾ ಕಣಕ್ಕೆ ನಿಲ್ಲಿಸ್ತೀವಿ.
ಸರ್, ಹೇಳಿ ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಇಲ್ಲಿ bescom ನಲ್ಲಿ ಹಿಂದೆ ಇದ್ದಂಥ ಎ ಇ ನಾಗಾರ್ಜುನರವರು ಈ ಗ್ರಾಮಕ್ಕೆ ಚಂದವನ್ನು ವಸೂಲಿ ಮಾಡಿ ಒಂದು ಸರ್ಕಾರಿ ಜಾಗದಲ್ಲಿ bescom ಕಟ್ಟಡವನ್ನು ಕಟ್ಟಿರುವುದಕ್ಕೆ ಈ ನಮ್ಮ ಗ್ರಾಮದ ದೊಡ್ಡಬಿಡ್ಕಲ್ನ ಎಲ್ಲ ವಾರ್ಡ್ನ ಮುಖಂಡರುಗಳು ಸೇರಿ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡು ಮತ್ತು ಅವ್ರು ಕರೆದು ಒಂದು ಅದ್ಧೂರಿಯಾಗಿ ಒಂದು ಸನ್ಮಾನವನ್ನು ಮಾಡಿ ಒಂದು ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ರು, ಅದಕ್ಕೆ ನಾನು ಬಂದಿದ್ದೀನಿ.
ಸರ್, ಡೈರಿ ಚುನಾವಣೆ ಇದೆ ಮೇ ಇಪ್ಪತ್ತೈದಕ್ಕೆ. ನಿಮ್ಮ ಎನ್ ಡಿ ಎ ವತಿಯಿಂದ ಅಭ್ಯರ್ಥಿಗಳ ಫೈನಲೈಸ್ ಯಾವಾಗ ಆಗುತ್ತೆ?
ಎನ್ ಡಿ ಎ ಅಭ್ಯರ್ಥಿ ಈಗ ಎರಡು ಮೂರು ಜನ ಇದ್ದಾರೆ ಎನ್ ಡಿ ಎದಲ್ಲಿ ನಿಲ್ಲಬೇಕು ಅನ್ನೋರು.
ಹ್ಞೂ
ನಾವು ಮೇಡಮ್ ಅವ್ರು ಕೂತು ಮಾತಾಡಿ, ಅವರು ಬ್ರೆಜಿಲ್ ಪ್ರವಾಸದಲ್ಲವ್ರೆ, ಸೋಮವಾರ ಬರ್ತಾರೆ.
ಹ್ಞೂ ಹ್ಞೂ
ಮಂಗಳವಾರ ಮತ್ತು ಅಥವಾ ಬುಧವಾರದಲ್ಲಿ ಫೈನಲ್ ಆಗ್ತದೆ ಎನ್ ಡಿ ಎ ಅಭ್ಯರ್ಥಿ.
ಕಾವೇರಿ ಕೃಷ್ಣಪ್ಪ ಅವರಿಗೆ ಅನೌನ್ಸ್ ಆಗಿದೆ, ಡಿ hanumanthaiah ಅವರಿಗೆ ಸಿಕ್ಕಿಲ್ಲ. ಡಿ hanumanthaiah ಅವ್ರನ್ನ ಕರ್ಕೊಂಬರ್ತಕ್ಕಂಥ ವ್ಯವಸ್ಥೆಗಳೇನಾದರೂ ಆಗುತ್ತಾ ನಿಮ್ಮ ಪಕ್ಷಕ್ಕೆ?
ನಾವು ಪಕ್ಷ ಬರ್ತಾರೆ ಅಥವಾ ಪಕ್ಷದಿಂದ ಟಿಕೆಟ್ ಕೊಡ್ತೀವಿ ಅಂತ ನಾವೇನು ಕಾದು ಕುಳಿತಿಲ್ಲ. ಆದರೆ ಅವ್ರು ಬಂದರೆ ಸ್ವಾಗತ ಮಾಡ್ತೀವಿ, ಎನ್ ಡಿ ಎ ಅಭ್ಯರ್ಥಿಯಾಗಿ ಮಾಡ್ತೀವಿ. ಒಂದು ವೇಳೆ ಅವ್ರು ಬರಲಿಲ್ಲ ಅಂದರೆ ನಾವು ಈಗಾಗಲೇ ಎನ್ ಡಿ ಎ ಅಭ್ಯರ್ಥಿನ ಗುರ್ತು ಮಾಡಿದ್ದೀವಿ, ಅವ್ರನ್ನ ಚುನಾವಣಾ ಕಣಕ್ಕೆ ನಿಲ್ಲಿಸ್ತೀವಿ.